ಫೆಬ್ರವರಿ ಎರಡರಂದು ದಾಂಡೇಲಿಯಲ್ಲಿ ಶ್ರೀ ಮೃತ್ಯುಂಜಯ ಸಭಾಭವನದ ಉದ್ಘಾಟನೆ. ದಾಂಡೇಲಿಯ ಶ್ರೀ ವೀರಶೈವ ಸೇವಾ ಸಂಘ ಕಮಿಟಿ ರಿಜಿಸ್ಟರ್ಡ್ ಇದರ ಆಶ್ರಯದಡಿ ದಾಂಡೇಲಿಯ ಕೋಗಿಲಬನದಲ್ಲಿರುವ ಶ್ರೀ ಮೃತ್ಯುಂಜಯ ಮಠದ ಆವರಣದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಶ್ರೀ ಮೃತ್ಯುಂಜಯ ಸಭಾಭವನದ ಉದ್ಘಾಟನೆಯು ಫೆಬ್ರವರಿ ಎರಡರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಡೆಯಲಿದೆ ಎಂದು ಶ್ರೀ ವೀರಶೈವ ಸೇವಾ ಸಂಘದ ಅಧ್ಯಕ್ಷರಾದ ಬಸವರಾಜ ಕಲಶೆಟ್ಟಿ ಅವರು ತಿಳಿಸಿದ್ದಾರೆ. ಅಂಬಿಕಾನಗರದ ಪೂಜ್ಯ ಶ್ರೀ ಗುರು ಈಶ್ವರ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಯಲಿರುವ ಈ ಕಾರ್ಯಕ್ರಮದಲ್ಲಿ ನೂತನ ಸಭಾಭವನವನ್ನು ನರಗುಂದದ ಪತ್ರಿವನ ಮಠದ ಪರಮಪೂಜ್ಯ ಶ್ರೀ ಸಿದ್ಧವೀರ ಶಿವಯೋಗಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ತಮ್ಮ ಅಮೃತ ಹಸ್ತದಿಂದ ಲೋಕಾರ್ಪಣೆಗೊಳಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶಾಸಕರಾದ ಆರ್ ವಿ ದೇಶಪಾಂಡೆ, ಮಾಜಿ ಶಾಸಕರಾದ ಸುನಿಲ್ ಹೆಗಡೆ, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಎಸ್ ಎಲ್ ಘೋಟ್ನೇಕರ್, ನಗರಸಭೆಯ ಸದಸ್ಯರಾದ ನಂದೀಶ್ ಮಂಗುರ್ವಾಡಿ, ಉಚ್ಚ ನ್ಯಾಯಾಲಯದ ನ್ಯಾಯವಾದಿಗಳಾದ ಬಿ ಡಿ ಹಿರೇಮಠ್ ಮತ್ತು ಹೇಮಲತಾ ಎಸ್ ಹಿರೇಮಠ್, ವೀರಶೈವ ಮಹಾಸಭಾದ ಜಿಲ್ಲಾಧ್ಯಕ್ಷರಾದ ಉದಯ್ ಕುಮಾರ್ ಶ್ರೀಕಾಂತ್ ಕೂಲಿ, ವೀರಶೈವ ಮಹಾಸಂಘ ದಾಂಡೇಲಿ ತಾಲೂಕು ಘಟಕದ ಉಪಾಧ್ಯಕ್ಷರಾದ ಸಿದ್ದಪ್ಪ ಆರ್ ಕುರುಗುಂದ, ಗುತ್ತಿಗೆದಾರರಾದ ಎಸ್ ಆರ್ ತಾಮ್ಸೆ, ಗ್ರಾಮ ಪಂಚಾಯತ್ ಸದಸ್ಯರಾದ ರಮೇಶ್ ನಾಯ್ಕ್, ದಾಂಡೇಲಿಯ ಅಕ್ಕ ಮಹಾದೇವಿ ಮಹಿಳಾ ಮಂಡಳದ ಅಧ್ಯಕ್ಷೆ ಪಾರ್ವತಿ ಎಸ್ ಕುರುಗುಂದ, ದಾಂಡೇಲಿಯ ಅಕ್ಕನ ಬಳಗದ ಅಧ್ಯಕ್ಷರಾದ ಶಾರದಾ ಹಿರೇಮಠ್ ಮೊದಲಾದವರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಶ್ರೀ ವೀರಶೈವ ಸೇವಾ ಸಂಘದ ಗೌರವಾಧ್ಯಕ್ಷರಾದ ಕೆ ಬಿ ನಂಜುಂಡಪ್ಪ ಅವರ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ವೀರಶೈವ ಸಮಾಜದ ಅಧ್ಯಕ್ಷರಾದ ಬಸವರಾಜ ಕಲ್ಶೆಟ್ಟಿ ಅವರು ವಹಿಸಲಿದ್ದಾರೆ.
ಎರಡು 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 ಸಾವಿರದ ಇಪ್ಪತ್ತೈದು ಅಂದರೆ ರವಿವಾರ ದಿನದಂದು ಮೃತ್ಯುಂಜಯ ಮಠದಲ್ಲಿ ಮೃತ್ಯುಂಜಯ ಸಭಾಭವನ ಉದ್ಘಾಟನೆ ಇದೆ. ಈ ಒಂದು ಮೃತ್ಯುಂಜಯ ಸಭಾಭವನ ಉದ್ಘಾಟನೆಯು ನಮ್ಮ ಸ್ವಾಮೀಜಿಗಳಾದಂತಹ ಪ್ರತಿಯೊಂದದ ಸ್ವಾಮೀಜಿಗಳಾದಂತಹ ಸಿದ್ಧವೀರ್ ಶಿವಾಚಾರ್ಯರು ಮಹಾ ಮಹಾಸ್ವಾಮಿಗಳು ನರಗುಂದ ಇವರು ಉದ್ಘಾಟನೆ ಉದ್ಘಾಟನೆ ಮಾಡಲಿದ್ದಾರೆ. ಆದ ಕಾರಣ ನಾವೇನು ಈ ಒಂದು ಮೃತ್ಯುಂಜಯ ಮಠದ ಸಭಾಭವನ ಮಾಡಿದ್ದೀವಿ, ಇದು ಒಂದು ದಾಂಡೇಲಿಯ ಸಮಸ್ತ ಜನತೆಗೆ ಉಪಯೋಗ ಆಗುವ ದೃಷ್ಟಿಯಿಂದ ನಾವು ಈ ಒಂದು ಸಭಾಭವನ ಮಾಡಿದ್ದೀವಿ. ಎಲ್ಲರೂ ಇದರ ಒಂದು ಸದುಪಯೋಗವನ್ನು ಪಡ್ಕೊಳ್ಬೇಕು. ಮತ್ತು ದಿನಾಂಕ ಎರಡು ಎರಡು ಇಪ್ಪತ್ತೈದು ರವಿವಾರದಿಂದ ಏನು ಉದ್ಘಾಟನೆ ಇದೆ, ಈ ಒಂದು ಸಮಾರಂಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸದ್ಭಕ್ತರು ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ಈ ಮುಖಾಂತರ ನಮ್ಮ ಆ, ಮೃತ್ಯುಂಜಯ ಮಠದ ಕಮಿಟಿಯ ಪರವಾಗಿ, ಸರ್ವ ಸದಸ್ಯರ ಪರವಾಗಿ ಮತ್ತು ದಾಂಡೇಲಿಯ ಎಲ್ಲರ ಭಕ್ತರ ಪರವಾಗಿ ನಾನು ಒಂದು ವಿನಂತಿ ಮಾಡಲಿಕ್ಕೆ ಬಯಸ್ತೇನೆ.